ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ಹೇಗಿದ್ದೀರಾ? ಚಲೋ ಅದಿರಂತ ಅನ್ಕೋತೀನಿ. ನಾನು ಚಲೋ ಅದೀನಿ. ಇವತ್ತು ಯಾಕಪ್ಪ ವಿಡಿಯೋ ಮಾಡಾಕತ್ತೀನಂದ್ರೆ, ಈ ಡ್ರೆಸ್ ಮ್ಯಾಗ ಹಾಕ್ತಾರಲ್ಲ ಬಟನ್, ಅದು ತೋರಿಸ್ತೀನಿ ನಿಮಗೆ. ಅದು ಹೆಂಗೆ ತಯಾರಾಗ್ತದ, ಯಾವ್ದು ಬಟನ್ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಅಲ್ಲಿ ಬಿದ್ದಿದ್ದಲ್ಲ, ಅಲ್ಲೂ ಡ್ರೆಸ್ ಮ್ಯಾಗ ಹಾಕೋದು ಬಟನ್ ತಯಾರು ಮಾಡೋದು. ಅದು 100 ಮಾಡಿದ್ರೆ 10 ರೂಪಾಯಿ ಸಿಗ್ತೈತಿ. ನೋಡಿ, ಇಂಥದ್ದು ಬಟನ್ ಇರತ್ತೆ ಡ್ರೆಸ್ ಮ್ಯಾಗ ಹಾಕೋದು. ನೋಡಿ, ನಿಮಗೆ ತೋರಿಸ್ತೀನಿ. ಅದು ಬಟನ್ ತೊಗೊಂಡು ಕೇಸಿ ಸಿಂಗಲ್ ಕಪಡ, ಡಬಲ್ ಕಪಡ ಅಂದಿರುತ್ತೆ. ಅದ್ರಾಗ ಹಾಕೇಸಿ ಅದನ್ನು ದಾರವನ್ನು ಸುತ್ತಬೇಕು. ನೋಡಿ, ನಿಮಗೆ ಹೆಂಗೆ ಸುತ್ತದ, ಅದು ಹೆಂಗೆ ಮಾಡೋದು ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ಈಗ ಸಿಂಪಲ್ ನಿಮ್ಗೆ ತೋರ್ಸಾಕತ್ತೀನಿ, ಆಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ನಾ ವಿಡಿಯೋ ಮಾಡಾಕತ್ತಿದ್ದು ನೋಡಿ ಕೇಸಿ ನನ್ನ ಬೇಬಿ ನೋಡಿ ಹೆಂಗೆ ನೋಡಾಕತ್ತಿದೆ. ನೋಡಿ ಹೆಂಗೆ ನೋಡಾಕತ್ತದ, ಏನು ಮಾಡಾಕತ್ತಿ ಮಮ್ಮಿ ಅಂತ ಹೇಳಾಕತ್ತಾಳ. ಆದರೆ ಇವತ್ತು ನಾನು ಎಲ್ಲ ಮನೆ ಕೆಲಸ ಬಿಟ್ಟು ಕೇಸಿ ತೊಗೊಳಕ್ಕೆ ಹೊಂಟೀನಿ ಬಟನ್ ಮಾಲ್ ಅಂತ. ನೋಡಿ, ನಿಮಗೆ ನಾನು ಇವತ್ತು ತೋರಿಸ್ತೀನಿ. ಡ್ರೆಸ್ ಮ್ಯಾಗ ಹಾಕ್ತಾರ, ಪ್ಯಾಂಟ್ ಮ್ಯಾಗ, ಯಾವುದ್ರ ಮ್ಯಾಗ ಒಂದು ಹಾಕ್ತಾರ ಅದನ್ನು ಬಟನ್ ನಿಮ್ಗೆ ತೋರಿಸ್ತೀನಿ. ತೋರಿಸುವಾಗೆ ಬಟನ್ ಕೈಲಿದೆ ಬಿದ್ದು. ಬನ್ನಿ, ನಿಮ್ಗೆ ತೋರಿಸ್ತೀನಿ. ಅದು ಇಲ್ಲಿಂದ ಕಂಪನಿ ಇಲ್ಲ, ಮನ್ಯಾಗೆ ತೊಗೊಂಡು ಬರ್ತಾರ. ಬನ್ನಿ ಹೋಗೋಣ, ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ, ನಿಮಗೆ ತೋರಿಸ್ತೀನಿ. ಹೋಗೋಣ. ನೋಡಿ, ನನ್ನ ಬೇಬಿಗೆ ತೊಗೊಂಡು ಹೊಂಟೀನಿ. ಯಾಕಪ್ಪ ಅಂದ್ರೆ ಮನೆಯಾಗ ಯಾರೂ ಇಲ್ಲ ಆಕಿಗೆ ನೋಡೋಕೆ. ಒಬ್ಬಾಕಿಗೆ ಬಿಟ್ಟು ಹೋಗೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಆಕಿ ಅಳ್ತಾಳ ಅನ್ಸ್ತಾಳ, ಯಾರೂ ಇಲ್ಲ ಅಂತ ಕೇಸಿ. ನೋಡಿ ಹೊಂಟೀನಿ. ನೋಡಿ, ಈ ಕೈಸ್ಲ ತೊಗೊಂಡು ಹೊಂಟೀನಿ. ಇವತ್ತು ನಾನು ನಿನ್ನೆ ಮಾಡಿದ್ದೆ, ಆಲ್ರೆಡಿ ಸ್ವಲ್ಪ ಮಾಡಿದ್ದೆ, ಅದು ತೊಗೊಳಕ್ಕೆ ಹೊಂಟೀನಿ. ಏನಪ್ಪ ಅಂದ್ರೆ ಅದು ಎಷ್ಟು ಸಂಬಳ ಬರುತ್ತೆ, ಎಷ್ಟು ಕೊಡ್ತಾರಂತ ನಿಮಗೆ ಹೇಳಿ. ಬನ್ನಿ ಹೋಗೋಣ. ನೋಡು, ಹೋಗುವಾಗ ನೋಡಿ, ಈಗ ಬೆಳಗ್ಗೆನೇ 9 ಗಂಟೆಗೆ ಎಷ್ಟು ಬಿಸಿಲು ಬರಕತ್ತದ ನೋಡಿ. ಇದು ನಮ್ಮ ಮನೆ ಮಗ್ಲ ಗಲಿ ಅದ, ಅಂದ್ರೆ ಗಂಡಿ ಅದೇ. ನೋಡಿ, ಹೋಗಾಕತ್ತೀನಿ. ದಾರಿ ಸರಿ ಇಲ್ಲ ನೋಡಿ, ಭಾಳ ದೂರ ಹೋಗ್ಬೇಕು. ಭಾಳ ದೂರ ಅಂದ್ರೆ ಭಾಳ ದೂರ ಇಲ್ಲ, ಒಂದು ನಾಲ್ಕೈದು ಮನೆ ದಾಟಬೇಕು. ನೋಡಿ, ಅಲ್ಲಿ ನಮ್ಮ ಮನೆ ಐತಿ. ಬನ್ನಿ ಹೋಗೋಣ. ಇದು ಎಲ್ಲ ಖಾಲಿ ಅದ ಮನೆ. ಯಾರಿಗಾದರೂ ಬಾಡ ಬೇಕಂದ್ರೆ ಬರಬೇಕು ಇಲ್ಲಿ. ಬನ್ನಿ ಹೋಗೋಣ. ನೋಡಿ, ನಾ ಹೊಂಟಿನ ವಿಡಿಯೋ ಮಾಡಕತ್ತೀನಿ. ನನ್ನ ಮಗು ನೋಡಿ ಹೆಂಗೆ ನೋಡಕತ್ತದೆ. ನೋಡಿ, ಆಲ್ರೆಡಿ ಬರಾಕತ್ತೀನಿ. ನೋಡಿ ಅಪ್ಪ, ನಾಯಿ ಮುಂದೆ ಕಟ್ತದ ಏನೋ ಗೊತ್ತಿಲ್ಲಪ್ಪ. ನೋಡಿ, ಬಂದೀನಿ ಆಲ್ರೆಡಿ, ಎಷ್ಟು ದೂರ ಬಂದೀನಿ. ನೋಡಿ, ಹೋಗೋಣ ಬನ್ನಿ, ನಿಮಗೆ ತೋರಿಸ್ತೀನಿ ಅವ್ರ ಬಟನ್ ಅವ್ರು ಹೆಂಗೆ ಕೊಡ್ತಾರೆ. ನೋಡಿ, ಈಗ ಬಂದೀನಿ ನೋಡ್ರಿ, ಅವರು ಕೊಡ್ತಾರೆ ನಮಗೆ ಬಟ. ಅವ್ರು ಹೆಂಗೆ ತಯಾರು ಮಾಡಾಕತ್ತಾರ, ಅವ್ರು ಹೆಂಗೆ ಇದು ಮಾಡ್ತಾರ ಅಂತ ನಿಮ್ಗೆ ತೋರಿಸ್ತೀನಿ. ಬನ್ನಿ ನೋಡಿ, ಅವ್ರು ಹೆಂಗೆ ತಯಾರು ಮಾಡಾಕತ್ತಾರ. ಅವ್ರು ಅಂದರು ಈಗ ಬೇಡ, ಆಮೇಲೆ ಬ್ಯಾ ಅಂತಂದರು. ನೋಡಿ, ಹೊಂಟೀನಿ ಈಗ. ನೋಡಿ, ಬಿಸಿಲು 9 ಗಂಟೆಗೆ ಎಷ್ಟು ಬಿಸಿಲು ಹೊಡ್ಯಾಕತ್ತದ. ಬಿಸಿಲು ಭಾಳ ಅದ ಮುಂಬೈದಾಗ. ನೋಡಿ, ಹೊಂಟೀನಿ ಈಗ. ಹೊಳ್ಳಿ ಬರ್ಬೇಕು ಇನ್ನು ಮತ್ತೆ 12 ಗಂಟೆಗೆ. ಯಾಕಪ್ಪ ಅಂದ್ರೆ ಅವ್ರು ಇನ್ನೂ ಮಾಲ್ ಎಷ್ಟು ಮಾಡಬೇಕು, ಎಷ್ಟು ಇದು ಮಾಡ್ಬೇಕಂತ ಕೇಸ್ ಅವ್ರಿಗೆ ಇನ್ನೂ ಗೊತ್ತಿಲ್ಲ. ಗೊತ್ತಾದ್ರೆ ಗೊತ್ತಾದ್ರೆ ಹೇಳ್ತಾರೆ. ನೋಡಿ, ಇದು ಗಟ್ರ ಅಂದ್ರೆ ನಾಲಾ, ದೊಡ್ಡ ನಾಲಾ. ಮಳೆ ಗಿಳಿ ಬಂದರೆ ಇಲ್ಲಿಂದ ಹೋಗತ್ತ. ನೋಡಿ, ಈಗ ನಾ ಹೊಂಟೀನಿ ಮನೆಗೆ. ನೋಡಿ, ದಾರಿ ಹೇಗಿದೆ ಇಲ್ಲಿ. ಇದು ಗೋಡಿ ಅದ, ಅದ ಗೋಡಿ ಮಗ್ಗಲ ಅದು ನಾಲಾ ಅದ, ದೊಡ್ಡ ಗಟ್ರ ಅದ.
ಅದು ಇದು ಗೋಡೆ ಇರಲಿಲ್ಲ ಅಂದರೆ ಮಳೆ ಬರುವಾಗ ಎಲ್ಲ ನಮ್ಮ ಮನೆ ಒಳಗೆ ಹೋಗತ್ತೆ. ನೋಡಿ, ನಾ ಹೊಂಟೀನಿ. ಯಪ್ಪ, ಕೈ ನೋವಾಕಂತು, ಅದಕ್ಕೆ ನನ್ನ ಬೇಬಿಗೆ ನಿಲ್ಸಿನಿ. ನೋಡಿ, ಇದು ಖಾಲಿ ಅದ ಮನೆ, ಹೊಡೆದದ ಮನೆ, ದೆವ್ವ ಗಿವ್ವ ಭಾಳ ಅದ ಯಪ್ಪೋ ಅಂತ ನಾ ಹೇಳಂಗಿಲ್ಲ, ನಾ ಮಜಾಕ್ ಮಾಡಾಕತ್ತೀನಿ. ನೋಡಿ, ನಾ ಹೊಂಟೀನಿ ಈಗ. ನೋಡಿ, ನಾ ಕೈ ನೋವು ಆಕತ್ತದ ಅಂದ್ಕೇಸಿ ನನ್ನ ಬೇಬಿಗೆ ಹೆಂಗೆ ಹಿಡ್ಕೊಂಡಿನಿ, ನಾ ಹೆಂಗೆ ಎತ್ಕೊಂಡಿನಿ ನೋಡಿ. ಅದು ಆದ್ರೂ ಆಕಿಗೆ ಅಳಾಕತ್ತಿಲ್ಲ, ಸುಮ್ಮನೆ ಇದ್ದಾಳೆ. ನೋಡಿ ಹೆಂಗೆ ನೋಡಾಕತ್ತಾಳ. ಬನ್ನಿ ಹೋಗೋಣ. ಮತ್ತು 12 ಗಂಟೆ ಹೋಗುವಾಗ ನಿಮ್ಗೆ ತೋರಿಸ್ತೀನಿ ಅವ್ರು ಹೆಂಗೆ ಮಾಡ್ತಾರಂತ. ನೋಡಿ, ಇದು ನಮ್ಮ ಸಣ್ಣ ಗಟ್ರ, ಮುಂದೆ ಶೌಚಾಲಯ ಇದೆ. ನೋಡಿ, ಇವ ನಾ ಮತ್ತು ಮಾವಿನ ಗಿಡ ಮತ್ತು ಕೊತ್ತಂಬರಿ ಗಿಡ, ಕರಿಬೇವು ಗಿಡ ಹಚ್ಚೀನಿ. ಯಾರೋ ರಂಡಿಯಾರೋ ಮುರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಾನು ನೀರು ಹಾಕಿಸಿ ಬೆಳೆಸ್ತೀನಿ, ತೊಗೊಂಡು ಹೋಗ್ಬಿಡ್ತಾರೆ. ಏನು ಮಾಡೋದು ಯಪ್ಪ, ಎಲ್ಲ ಕಳ್ಳರೇ ಅದಾರಲ್ಲಿ. ನೋಡಿ, ಅದು ಬಾತ್ರೂಮಿಂದ ಬಿಲ್ಡಿಂಗ್ ಅದ, ನೋಡಕ್ಕೆ ಮಸ್ತ್ ಅದ. ನೋಡಿ ಹೆಂಗಿದೆ ಬಿಲ್ಡಿಂಗ್ ಹಿಂದ್ ಬಿಲ್ಡಿಂಗ್ ಅದ, ಮುಂದೆ ಬಾತ್ರೂಮ್ ಅದ, ಆ ಬಾತ್ರೂಮ್ ಹಿಂದನೇ ನಾಲ ದೊಡ್ಡದ. ಅದು ಬಿಡಿ, ಬನ್ನಿ ಹೋಗೋಣ. ನೋಡಿ, ನಿಮಗೆ ತೋರಿಸ್ತೀನಿ ಈಗ. ನೋಡಿ, ನಾ ಅದು ಬಟನ್ ತೊಗೊಳ ಹೋಗುವಾಗ ನೋಡಿ ನನ್ನ ಮಗು ಹೆಂಗೆ ಅಳಾಕತ್ತದಂತ ಕುಂದ್ರಿಸಿದ್ದು. ನೋಡಿ, ಅದು ಕುಣ್ಗುಣ್ಯ ಕೊಡಾಕತ್ತೀನಿ ಆಟ ಆಡಕ್ಕೆ, ಅದಕ್ಕೆ ತೊಗೊಳಕತ್ತಿಲ್ಲ. ಅದೇ ಅಕ್ಕಿ ಅನ್ನಕತ್ತಳ ನಂಗೆ ಎತ್ಕೊಂಡೇ ಕೆಲಸ ಮಾಡು. ಆದರೆ ಏನು ಮಾಡೋದು, ಕೆಲಸ ಭಾಳ ಅದ. ಬನ್ನಿ ನಿಮ್ಗೆ ತೋರಿಸ್ತೀನಿ ನೋಡಿ ಕೆಲಸ ಮಾಡೋದಂತ. ನನ್ನ ಎಲ್ಲ ಮನೆ ಎಲ್ಲ ಹಾಗೆ ಬಿದ್ದಾವು, ಮುಸ್ರೆ ತಿಕ್ಕಿಯೋದು, ಕಸ ಹೊಡೆಯೋದು. ನಿನ್ನೆ ರಾತ್ರಿ ನಾ ಬಟನ್ ಮಾಡಿದ ಹಾಗೆ ಬಿದ್ದದ. ನೋಡಿ ಹೆಂಗೆ ನೋಡಕತ್ತದ, ಎತ್ತ ಮಮ್ಮಿ ಅಂತಂದು ಕೇಸಿ ನೋಡಕತ್ತದ. ಏನಾತಂತ ಕೇಳಾಕತ್ತೀನಿ, ಅದ್ರ ಕೇಳಾಕ ಆಕಿ ಅಳಾಕತ್ತಾಳ. ಏನು ಮಾಡೋದಪ್ಪ. ಆದ್ರೂ ಒಂದು 2 ಗಂಟೆ ಬಿಟ್ಟು ಕೇಸಿ ಬಂದೀನಿ 12ಕ್ಕೆ. ನೋಡಿ, ಅದು ಮಷೀನ್ ಕಾಣಕತ್ತದಲ್ಲ, ಆ ಮಷೀನ್ ತೊಗೊಂಡು ಇದು ಮಾಡ್ತಾರ. ನೋಡಿ, ಅದು ಬಟನ್ ಕೊಡಾಕತ್ತಾಳ ನನಗೆ ಹಾಕ್ತಿದ್ದಿ. ನೋಡಿ, ಇವು ಎಲ್ಲ ಬಿದ್ದು ನೋಡು, ಹಾಗೆ ಕುಂತ್ ಕೇಸಿ ಮಾಡ್ತಾಳೆ. ಇದು ಏನು ಫ್ಯಾಕ್ಟ್ರಿ ಇಲ್ಲ, ಆ ಫ್ಯಾಕ್ಟ್ರಿಯಿಂದ ಅಣ್ಣ ಫ್ಯಾಕ್ಟ್ರಿಯಿಂದಾನೇ ಕೆಲಸ ಮಾಡ್ತಾನೆ, ಅಲ್ಲಿಂತ್ರನೇ ತೊಗೊಂಡು ಬರ್ತಾನೆ. ನೋಡಿ, ಇದು ಆ ಬಟನ್ ಮ್ಯಾಗ ಹಾಕೋದು ಕ್ಯಾಪ್. ನೋಡಿ, ಅದು ಎಲ್ಲ ಸಾಮಾನು ನೋಡಿ ಅದನ್ನು. ನೋಡಿ, ಇದು ಕ್ಯಾಪ್, ಅದನ್ನ ಬಟನ್ ನಾವು ಬಟ್ಟೆ ಸುತ್ತ ಮಾಡ್ತೀವಲ್ಲ, ಅದನ್ನು ಕ್ಯಾಪ್ ಹಾಕ್ತಾರೆ. ಅದ್ರ ಮ್ಯಾಗ ಹೊಡೆದು ಹೊಡೆದಿದೆ ಮಷೀನಿಂದ ಯೂಸ್ ಮಾಡ್ತಾರೆ ಅವರು. ಇದು ನೋಡಿ, ಹಿಂಗೆ ಹಾಕಿ ಹಿಂಗೆ ಮ್ಯಾಗಿಂದ ಅದೊಂದು ಇದು ಮಾಡ್ತಾರೆ, ಬಟನ್ ತಯಾರು ಮಾಡ್ತಾರೆ ಅದನ್ನು. ನೋಡಿ, ನಾನು ಇವಾಗ ಬಿಸಿಲು ಭಾಳ ಇತ್ತಪ್ಪ. ನೋಡಿ, ಈಗ 9 ಗಂಟೆಗೆ ಭಾಳ ಬಿಸಿಲು ಅಂದ್ರೆ 12 ಗಂಟೆಗೆ ಎಷ್ಟು ಇರುತ್ತೆ ಬಿಸಿಲು. ನನ್ನ ಮುಖ ನೋಡಿ ಹೆಂಗೆ ತಳ್ಳಗಾಗದ, ಬಿಸಿಲ್ದಾಗ ಬಂದ ಕರ್ರಗಾಗ್ಬಿಟ್ಟದ. ನೋಡಿ, ಈಗ ತೊಗೋಬೇಕು ನಾವು. ನೋಡಿ, ಅದು ಬಟನ್ ತೊಗೊಂಡು ಹೋಗಿ ಕೆಲಸ ಮಾಡ್ಬೇಕು. ನೋಡಿ, ಇದು ತಯಾರು ಮಾಡ್ತಾರೆ. ನೋಡಿ, ನಾ ಹೋಗುವಾಗ ನೋಡಿ ಇಲ್ಲಿ ಸೈಡ್ಲಿಂದ ತೋರಿಸ್ತೀನಿ ನಿಮಗೆ ಬಿಲ್ಡಿಂಗ್ ಹೇಗಿದೆ ಅಂತ. ನೋಡಿ, ನಾ ಹೊಂಟೀನಿ, ತೊಗೊಂಡು ಹೊಂಟೀನಿ. ಈಗ ಹೋಗಿ ಕೆಲಸ ಮಾಡಬೇಕು. ಎಲ್ಲ ಕೆಲಸ ಮುಗಿದ ಕೇಸಿ ಬಂದೀನಿ ತೊಗೊಳಕ. ನೋಡಿ, ಇದು ನಾಲ ದಾಟಿನೇ ಹೋಗಬೇಕು ನಾನು. ನೋಡಿ ಹೆಂಗೆ ನನ್ನ ಜೊತೆ ಜೊತೆನೇ ನನ್ನ ಆತ್ಮ ಬರಾಕತ್ತದ. <laughs> ನೋಡಿ, ನಿಮಗೆ ತೋರಿಸ್ತೀನಿ ನಾವು ಒಲಿ ಮ್ಯಾಗ ಹೆಂಗೆ ರೊಟ್ಟಿ ಮಾಡೋದಂತ. ನೋಡಿ, ನಮ್ಮ ಒಲಿ ಹೇಗಿದೆ.
ಇದು ಬಡವರ ಒಲಿ ನೋಡಿ, ಇದು ಕಲ್ಲು ರೊಟ್ಟಿ ಮಾಡೋದು ನೋಡಿ. ಗಿಡ ಹೇಗಿದೆ, ಕಟ್ಟಿಗೆನೂ ಅಲ್ಲಿದೆ ನೋಡಿ. ಈ ಕರ್ಬೇವಿನ ಗಿಡನ ಯಾರೋ ತಗೊಂಡು ಹೋಗಾಕತ್ತಾರ ಕಳ್ಳಲಿಂದ, ಗೊತ್ತಿಲ್ಲ ನೋಡಿ. ನಾವು ಅಕ್ಕಿಗೆ ಬಿಟ್ಟು ಹೋಗಿದ್ವಿ ನಮ್ಮ ತಂಗಿ ಜೊತೆ. ಅಕ್ಕಿ ಹೆಂಗೆ ಆಟ ಆಡಕತ್ತಾಳ ನೋಡಿ. ಪಾಪಡಿನೂ ಕೊಟ್ಟಾಳ ನನಗೆ. ಪಾಪಡಿ ತಿನ್ನೋ ಓ ಯಮ್ಮಿ, ಮಸ್ತ್ ಟೇಸ್ಟಿ ಅದೇ ನೋಡಿ. ತಿನ್ನಾಕತ್ತೀನಿ, ಹಸುನೂ ಆಗಾಕತ್ತದ, ಊಟನೂ ಮಾಡಿದ್ದಿಲ್ಲ ನೋಡಿ. ನನ್ನ ಮಗುನೂ ಹೇಗೆ ತಿನ್ನಾಕತ್ತದೆ, ನನ್ನ ಬೇಬಿ ಬೇಬಿ ಹೆಂಗೆ ತಿನ್ನಾಕತ್ತದ ನೋಡಿ. ಅದ್ರ ಮ್ಯಾಗ ಖಾರ ಇದ್ರೆ ಅದೂ ತಿನ್ನಾಕತ್ತಾಳ ಆಕಿ. ಭಾಳ ಗಟ್ಟಿ ಅದಾಳ ನನ್ನ ಬೇಬಿ ನೋಡಿ. ನಾನು ತಿನ್ನಾಕತ್ತೀನಿ, ಮಸ್ತ್ ಟೇಸ್ಟಿ ಅದ ನೋಡಿ. ಬನ್ನಿ ನಿಮಗೆ ತೋರಿಸ್ತೀನಿ ಬಟನ್ ಹೆಂಗಿದೆ ಅಂತ ನೋಡಿ. ಹೀಗಿರತ್ತೆ ಬಟನ್ ನೋಡಿ. ಹೆಂಗೆ ಇಟ್ಟಿನಿ ನಾನು 50 ಅಂದ್ರೆ 240 240 ಅಂತ 4 ಪೀಸ್ ಇದೆ ಮಾಡಬೇಕು ಅದನ್ನು ನೋಡಿ. ನಾವು 50 50 ಅಂತ ಕೇಸಿ ಇಟ್ಟಿನಿ ನೋಡಿ. ಅದು ಕಪಡ ಇದ್ರದ ಈ 4 ಕಲರ್ ಕಪಡ ಇದೆ, ಅದನ್ನು ಅದರೊಳಗೆ ಮಾಡಬೇಕು. ನಾಲ್ಕು ಸಣ್ಣ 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 ಅದಾವ, ಅದನ್ನು ಆರ್ಸ್ ಆರ್ಸ್ ಕೇಸಿ ಇಡ್ಕೇಸಿ ಮಾಡಬೇಕು ನೋಡಿ. ಬಟ್ಟೆ ಅದ, ಕಲರ್ ಕಲರ್ ಬಟ್ಟೆ ಅದ, ಅದ್ರ ಮ್ಯಾಗ ಸುತ್ತ ಮಾಡಬೇಕು. ಸಿಂಗಲ್ ಅದ ಅಂದ್ರೆ ಸಿಂಗಲ್ ಬಟ್ಟೆದಾಗ ಸುತ್ತ ಮಾಡಬೇಕು ನೋಡಿ. ಅದನ್ನು ಸಿಂಗಲ್ ಬಟ್ಟೆ ತೊಗೊಂಡು ಕೇಸಿ ಅದು ಉಲ್ಟಾ ಸುಲ್ಟಾ ಐತಿ ಅಂತ ಕೇಸಿ ಚೆಕ್ ಮಾಡ್ಕೇಸಿ ಮಾಡಬೇಕು. ಬನ್ನಿ ನಿಮ್ಗೆ ತೋರಿಸ್ತೀನಿ, ಮಾಡ್ತೀನಿ ಹಿಂಗೆ ಮಾಡ್ತಾರಂತ ಕೇಸಿ ನೋಡಿ. ಹಿಂಗೆ ಕಪಡ ತೊಗೊಂಡು ಕೇಸಿ ಅದ್ರದಾಗ ಹಾಕೇಸಿ ಸುತ್ತ ಕೇಸಿ ದಾರ ಕಟ್ಟಬೇಕು ನೋಡಿ. ಈ ಕಟ್ ಕೇಸಿ ನಿಮ್ಗೆ ಹೆಂಗೆ ತೋರ್ಸಾಕತ್ತೀನಿ ನೋಡಿ. ಬನ್ನಿ ನಿಮಗೆ ತೋರಿಸ್ತೀನಿ ಹೆಂಗೆ ಮಾಡೋದಂತ ನೋಡಿ. ಬಟ್ಟೆ ತೊಗೊಂಡು ಕೇಸಿ ಅದ್ರ ಈಗ ಅದ್ರದಾಗ ಬಟನ್ ಹಾಕೇಸಿ ಸುತ್ತೋದು ಹೆಂಗೆ ಸುತ್ತೋದು ನೋಡಿ. ಹೆಂಗಾರ ಸುತ್ತ ರೀ, ಅದು ಫಿಟ್ ಆಗಬೇಕು. ಫಿಟ್ ಹಾಕೇಸಿನಿ ಅದನ್ನೇ ಗಡಿ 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 ಅದು ಬಿಚ್ಚಬಾರ್ದು. ಬಿಚ್ಚಿದ್ರೆ ಬ್ಯಾಸರ ಅದು ಮಾಡಕ್ಕೆ ನೋಡಿ. ಕೈ ನೋತದ, ಆದ್ರೂ ಮಾಡಲೇಬೇಕು. ಯಾಕಪ್ಪ ನಮ್ಮ ಮನೆ ಕುಂತ್ಕೊಂತ ರೊಕ್ಕ ಬರ್ತದೆ.